ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಕರ್ತನ ಪರಿಶುದ್ಧವಾದ ನಾಮಕ್ಕಾಗಿ ಸ್ತೋತ್ರವಾಗಲಿ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಇಂದು ನಾವು 5ನೇ ಅಧ್ಯಾಯದಲ್ಲಿ ಹನೋಕನ ಕುರಿತು ಕೆಲವು ಕಾರ್ಯಗಳನ್ನ ನಾವು ಇನ್ನೂ ಹೆಚ್ಚಿನದಾಗಿ ಕಲಿಯೋಣ. ಈ ಹನೋಕನು 65 ವಯಸ್ಸಿನವರೆಗೂ ಭಕ್ತಿ ಇಲ್ಲದೆ ಬೆಳೆದಿರಬಹುದು. ಆದರೆ 65ನೇ ವಯಸ್ಸಿನಲ್ಲಿ ಒಂದು ಮಗು ಹುಟ್ಟುತ್ತಾನ ಆತನಿಗೆ. ಆ ಮಗನಿಗೆ ದೈವಿಕ ಪ್ರೇರಣೆಯಿಂದ ಮೆತುಶೆಲನು ಎಂದು ಹೆಸರಿಡ್ತಾನೆ. ಆ ಹೆಸರಿಗೆ ಅರ್ಥ ಏನಂತಂದ್ರೆ, ಅವನು ಸತ್ತಾಗ ಮಳೆ ಬರುವುದು ಎಂಬುದಾಗಿ. At his death water will come forth ಅನ್ನೋದು ಇಂಗ್ಲಿಷ್ನಲ್ಲಿ ಹೇಳಿರುವಂಥದ್ದು. ಅವನ ಮಗನು ಸತ್ತಾಗ ದೇವರು ಲೋಕಕ್ಕೆ ಪ್ರವಾಹದಿಂದ ನ್ಯಾಯ ತೀರಿಸುತ್ತಾರೆ, ತಿಳಿಸುತ್ತಾರೆ ಎಂಬ ಪ್ರಕಟಣೆಯನ್ನು ಹನೋಕನಿಗೆ ಮೊದಲು ತಿಳಿಸಿದರು. ನೋಹನಿಗೆ ಈ ಪ್ರಕಟಣೆ ಆಗಿರಲಿಲ್ಲ. ಸೊ ಹಾಗಾದ್ರೆ ಪ್ರಿಯ ದೇವರ ಮಕ್ಕಳೇ, ಗಮನ ಇಡ್ರಿ, ಇವನು ಅವನ ಮಗನನ್ನ ನೋಡ್ದಾಗೆಲ್ಲ, ಓ ಮಳೆ ಬರ್ತದೆ, ದೇವರು ಈ ಲೋಕಕ್ಕೆ ನ್ಯಾಯ ತೀರಿಸ್ತಾರೆ ಆ ದೇವರು ಅನ್ನುವಂತ ಒಂದು ಭಯಭಕ್ತಿ ಹನೋಕನಿಗೆ ದೇವರು ಕೊಟ್ರು. ಪ್ರಿಯ ದೇವರ ಮಕ್ಕಳೇ, ದೇವರು ನಮಗೆ ಹಾರ್ಡ್ ಲೆಸನ್ಸ್ ಈ ಲೋಕದಲ್ಲಿ ಕಲಿಸ್ತಾರೆ. ಅದನ್ನ ನಾವು ಆ ಹಾರ್ಡ್ ಲೆಸನ್ ಅನ್ನ ಮನಸ್ಸಿಗೆ ತಂದುಕೊಂಡು ನಮ್ಮ ಹೃದಯ ಪರಿವರ್ತನೆ, ನಾವು ಹೃದಯವನ್ನ ಬೇರೆ ಮಾಡಿಕೊಂಡು ದೇವರ ಕಡೆಗೆ ನಾವು ತಿರುಗಿಕೊಳ್ಳುವಾಗ ಅನೇಕರಿಗೆ ನಾವು ಆಶೀರ್ವಾದವಾಗಿರ್ತೇವೆ. ದೇವರು ಈ ಲೋಕಕ್ಕೆ ಮಳೆಯಿಂದ, ಪ್ರವಾಹದಿಂದ ನ್ಯಾಯ ತೀರಿಸ್ತಾರೆ ಅನ್ನಂತ ಒಂದು ಪ್ರಕಟಣೆಯಿಂದ ಹನೋಕನು ಆ ಒಂದು ಪ್ರಕಟಣೆಯನ್ನ ಅವನು ನೋಹನಿಗೆ ತಿಳಿಸ್ತಾನೆ ಅವನ ಮಗನ ಮುಖಾಂತರವಾಗಿ. ನೋಡಿ, ಆ ಮಗನಿಗೂ ಭಯಭಕ್ತಿಯನ್ನ ಹನೋಕನು ಕಳಿಸ್ತಾನೆ. ಇವತ್ತು ಪ್ರಿಯ ದೇವರ ಮಕ್ಕಳೇ, ಒಂದು ಮಾತ್ರ ನಾವು ತಿಳ್ಕೊಳ್ಬೇಕು, ಈ ಲೋಕ ನಾಶಕ್ಕಾಗಿ ಇಡಲ್ಪಟ್ಟಿದೆ. ಯಾಕಂದ್ರೆ ಈ ಲೋಕದ ಮೂಲ ಪುರುಷರಾದಂಥ ಆದಾಮ ಹವಳು ಸೈತಾನನ ಮಾತನ್ನ ಅವರು ನಂಬಿ ವಿಧೇಯರಾದದ್ರಿಂದ, ಇವತ್ತು ದೇವರ ಮಾತಿಗೆ ಅವಿಧೇಯರಾದದ್ರಿಂದ ಈ ಲೋಕ ನಾಶವಾಗ್ಬೇಕಾಯ್ತು. ಮೊದಲು ಮಳೆಯಿಂದ ನಾಶ ಆಯ್ತು, ಪ್ರವಾಹದಿಂದ, ಇವಾಗ ಬೆಂಕಿಯಿಂದ ನಾಶ ಆಗುತ್ತೆ ಅನ್ನೋದು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆದ್ರಿಂದ ದೇವರ ಮಕ್ಕಳಾದ ನಾವು ಎಚ್ಚರಿಕೆಯನ್ನ ವಹಿಸಿ, ಲೋಕದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಅಪಘಾತಗಳು ಮಾತ್ರವಲ್ಲದೆ ನಾಶನಗಳು ಉಂಟಾಗ್ತಾರದನ್ನ ನಾವು ನೋಡಿ ನಾವು ಭಯಭಕ್ತಿಯ ಜೀವಿತವನ್ನ ಜೀವಿಸುವುದಕ್ಕೆ ನಾವು ಕಲಿಯೋಣ. ದೇವರಿಗೆ ಭಯಪಡೋಣ, ಭಕ್ತಿ ಉಳ್ಳವರಾಗಿರೋಣ. ಮಾತ್ರವಲ್ಲದೆ ದೇವರನ್ನು ಹೆಚ್ಚಾದ ರೀತಿಯಲ್ಲಿ ಪ್ರೀತಿ ಮಾಡೋಣ. ನಮ್ಮ ಜೀವಿತದಲ್ಲಿ ಇರುವಂತಹ ಪಾಪಗಳ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಅವುಗಳ ಮೇಲೆ ದ್ವೇಷ ನನಗೆ ಕೊಡು ದೇವರೇ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಅವುಗಳಿಂದ ನನಗೆ ಬಿಡುಗಡೆ ಆಗಕ್ಕಾಗಲ್ಲ, ನಂಗೆ ಸಹಾಯ ಮಾಡು ಅಂತ ಕೇಳಿದ್ರೆ ದೇವರು ನಮ್ಗೆ ಸಹಾಯ ಮಾಡ್ತಾರೆ. ಖಂಡಿತವಾಗಿ ಆ ರೀತಿಯ ಒಂದು ನೀತಿಯ ಜೀವಿತ ಜೀವಿಸಬೇಕು ಅಂತ ಆಸೆ ಇರೋರು ನೀವಿರುವಂಥ ಸ್ಥಳದಲ್ಲೇ ಕೈ ಎತ್ತರೆ ನಿಮಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಇವತ್ತು ಎಷ್ಟೋ ಜನ ಭಯಭಕ್ತಿ ಇಲ್ಲದೆ ಜೀವಿಸ್ತಾ ಇರುವಂಥ ಜೀವಿತ ನಾವು ಈ ಲೋಕದಲ್ಲಿ ನೋಡ್ತೇವೆ. ಆ ರೀತಿ ಇರಬಾರ್ದಪ್ಪ, ನಮ್ಮೆಲ್ರಿಗೂ ಭಯಭಕ್ತಿ ಕೊಡಪ್ಪ ದೇವರೇ. ಕಪಟದ ಜೀವಿತ ನಮ್ಮೆಲ್ಲರಿಂದ ತೆಗೆದಾಕು. ಯಾರ್ಯಾರು ತಮ್ಮ ಕುಟುಂಬದಲ್ಲಿರುವಂಥ ಎಲ್ರಿಗೂ ಭಯಭಕ್ತಿ ಬೇಕೆಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೋ, ಹನೋಕನ ಆ ಭಯಭಕ್ತಿಯೇ ನಮ್ಮೆಲ್ರಿಗೂ ನೀನು ಕೊಡಪ್ಪ. ಆ ರೀತಿ ನೀವು ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು.
ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.